ಈಗ ಅವರಿಗೆ ಹೂಡದಿಂದ ಪರವಾನಗಿಯನ್ನು ಕೊಡಲಾಗಿದೆ. ಯಾರೋ ಜಿಲ್ಲೆಯ ಆ, ಪ್ರಭಾವಿಗಳು ಮತ್ತು ಕಾಂಗ್ರೆಸ್ಸಿನ ದುಷ್ಟ ಶಕ್ತಿಗಳು ಸೇರಿಕೊಂಡು ಒತ್ತಡವನ್ನು ಹಾಕಿ ಮಾಡಲಾಗಿದೆ ಅಂತ ಹೇಳುವಂತ ಆರೋಪ ಕೂಡ ಪ್ರೆಸ್ ಮೀಟ್ ಅಲ್ಲಿ ಬಂದಿತ್ತು. ಇದರ ಬಗ್ಗೆ ತಮ್ಮ
ಮತ್ತೆ ಅದು ಯಾವುದು ಅಂತ ದುಷ್ಟಶಕ್ತಿ ಅಂದ್ರೆ ಏನು ನಮಗೆ ಅರ್ಥ ಆಗಲಿಲ್ಲ. ಯಾವ ಟೀಮ್?
ನೋಡಿ, ಯಾರು ಉದ್ಯಮ ಮಾಡುವವರಿಗೆ ನಾವು ವಿರೋಧಿಗಳಲ್ಲ. ಅವ ಆ ಪಕ್ಷ ಈ ಪಕ್ಷ ಅಂತ ನೋಡಿ ಉದ್ಯಮ ಮಾಡುವವರಿಗೆ ನಾವು ವಿರೋಧಿಗಳಲ್ಲ. ಉದ್ಯಮಿಗಳು ಇದ್ದರೆ ಈ ದೇಶದ ಆರ್ಥಿಕ ಪರಿಸ್ಥಿತಿ ಮೇಲೆ ಬರಲಿಕ್ಕೆ ಸಾಧ್ಯ. ಯಾಕಂದರೆ ಅವರು ಟ್ಯಾಕ್ಸ್ ಕಟ್ತಾರೆ. ಟ್ಯಾಕ್ಸ್ ಕಟ್ಟುವವರಿಗೆ ಗೌರವ ಕೊಡುವಂಥ ಪ್ರವೃತ್ತಿಯನ್ನು ನಾವು ಮಾ ಕಲಿಬೇಕು. ಬೇರೆ ನೀವು ಫಾರಿನ್ ದೇಶಗಳಿಗೆ, ಬೇರೆ ದೇಶಗಳಿಗೆ ಹೋದರೆ ಟ್ಯಾಕ್ಸ್ ಕಟ್ಟುವವರಿಗೆ, ಉದ್ಯಮಿಗಳಿಗೆ ಅವರಿಗೆ ಬೇರೆ ಬೇರೆ ಬೆನಿಫಿಟ್ಗಳನ್ನು ಕೊಡ್ತಾರೆ. ಅವನಿಗೆ ಏರ್ಪೋರ್ಟಿಗೆ ಹೋದರೆ ಲಾಂಜಲ್ಲಿ ಆ್ಯಕ್ಸೆಸ್ ಕೊಡುವಂಥದ್ದು, ಅವರಿಗೆ ಹೆಲ್ತ್ ಇನ್ಶೂರೆನ್ಸ್ ಕೊಡುವಂಥದ್ದು. ದುರದೃಷ್ಟಕರ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಕಟ್ಟುವವನಿಗೆ ಅವನಿಗೆ ಹೊರೆ ಹೊರತು ಅವರನ್ನು ರೆಕಗ್ನೈಸ್ ಮಾಡುವವರು ಯಾರೂ ಇಲ್ಲ. ಅವನ ಮೇಲೆ ಒಂದು ಇನ್ಕಮ್ ಟ್ಯಾಕ್ಸ್ ಡಾಲಿ ಪುನಃ ಬೇಕಿದ್ದರೆ ಟ್ಯಾಕ್ಸ್ ಕಟ್ಟೋದು ಗುಳುಮ ಮಾಡೋರು ಎಷ್ಟೋ ಜನ ಇದ್ದಾರೆ ಈ ದೇಶದಲ್ಲಿ, ಅವರನ್ನು ಕೇಳೋರಿಲ್ಲ. ನೀವು ಈಗ ಲೇಔಟಿಗೆ ಬಂದರೆ, ಲೇಔಟಿನ ವಿಚಾರಕ್ಕೆ ಬಂದರೆ ನೋಡಿ, ಆ ಲೇಔಟು ಎದುರುಗಡೆ ಇದೆ. ಅದರ ಹಿಂದ್ಗಡೆ ನಾವು ನಗರಸಭೆಗೆ ಕೊಟ್ಟಿರುವಂಥ ಐದು ಎಕರೆ ಜಾಗ, ಐದೂವರೆ ಎಕರೆ ಜಾಗ ಇದೆ. ಈ ನಗರಸಭೆಯ ಜಾಗಕ್ಕೆ ಹೋಗಬೇಕಿದ್ರೆ ಈ ಲೇಔಟು ದಾಟಿ ಹೋಗಬೇಕು. ಇವರು ಲೇಔಟಿನವ್ರದ್ದು ಏನು ತೊಂದರೆ ಇಲ್ಲ, ಕಾನೂನಾತ್ಮಕವಾಗಿ ಅವರು ಪರ್ಫೆಕ್ಟ್ ಮಾಡಿದ್ದಾರೆ. ಅವರು ನಾಳೆ ಕೋರ್ಟಿಗೆ ಹೋದರೆ ಕೂಡ ಅವರಿಗೆ ಮಂಜೂರು ಮಾಡಬೇಕು ಅಂತ ಆದೇಶಗಳು ಬರ್ತದೆ. ಎಲ್ಲ ಅದನ್ನು ಅವರ ಗೈಡ್ಲೈನ್ಸನ್ನು ಪರಿಗಣನೆಗೆ ತಗೊಂಡು ಮೂಡದಲ್ಲಿ ಅವರಿಗೆ ಅಪ್ರೂವಲ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಲೇಔಟ್ಗೆ ಅಪ್ರೂವಲ್ ಕೊಟ್ಟರೆ ಏನು ರಸ್ತೆಗಳಿದೆ, ಅರುವತ್ತು ಫೀಟಿದ್ದು ಮತ್ತು ನಲವತ್ತು ಫೀಟಿದ್ದು ರಸ್ತೆಗಳಿದೆ, ಅವರು ಅದನ್ನು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಬೇಕು. ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿದ ಕೂಡಲೇ ಆ ರಸ್ತೆಗಳೆಲ್ಲ ನಗರಸಭೆಯದ್ದಾಗ್ತದೆ. ಅವರಿಗೆ ಹೋಗಲಿಕ್ಕೆ, ನಮ್ಮ ಐದೂವರೆ ಎಕರೆ ಹೋಗಲಿಕ್ಕೆ ಫಸ್ಟ್ ಕ್ಲಾಸ್ ಅಪ್ರೋಚು ಸಿಗ್ತದೆ. ಈಗ ಅಪ್ರೋಚ್ಗಳಿಲ್ಲ. ಯಾವತ್ತು ಅಪ್ರೂವಲ್ ಆದ ಕೂಡಲೇ ಅವರು ನಗರಸಭೆಗೆ ಹೋಗಿ ಹ್ಯಾಂಡ್ ಓವರ್ ಮಾಡಿದ ನಂತರ ಅವರ ಲೇಔಟನ್ನು ಸೇಲ್ ಮಾಡಲಿಕ್ಕೆ ನಾವು ಪರ್ಮಿಷನ್ ಕೊಡುವಂಥದ್ದು. ಆದರೆ ಎಲ್ಲ ರಸ್ತೆಗಳು ನಗರಸಭೆಯ ಸ್ವಾಧೀನಕ್ಕೆ ಬರ್ತದೆ ಮತ್ತು ನಗರಸಭೆಗೆ ಆ ಜಾಗಕ್ಕೆ ಹೋಗಲಿಕ್ಕೆ ಅಪ್ರೋಚ್ ಆಗ್ತದೆ. ಮತ್ತು ಬೇರೆಯವರ ಒತ್ತಡಗಳು ನಮಗೆ, ನಾವು ಅಭಿವೃದ್ಧಿ ಬಗ್ಗೆ ಯಾವುದೇ ಚಿಂತನೆಗಳು ನಮ್ಮ ಹತ್ರ ಅದರಲ್ಲಿ ಸೆಕೆಂಡ್ ಥಾಟ್ಸೇ ಇಲ್ಲ. ಆದ್ಯತೆ ಕೊಡುವಂಥದ್ದು ಅಲ್ಲಿ. ಮತ್ತು ಅವರಿಗೂ ಕೂಡ ಹೇಳಿದ್ದೇವೆ ನಾವು, ಅದನ್ನು ಬದಲಾವಣೆ ಮಾಡುವಂಥ ವಿಚಾರಗಳು ಇಲ್ಲ. ಎಸ್ ಟಿ ಪಿ ಪ್ಲ್ಯಾಂಟ್ ಮಾಡಿದರೆ ಈ ಫ್ಲ್ಯಾಟಿಗೂ ಏನು ಸೈಟ್ಗಳಿಗೂ ಏನು ತೊಂದರೆ ಆಗುವುದಿಲ್ಲ, ಅಲ್ಲಿ ಏನು ವಾಸನೆ ಬರುವುದಿಲ್ಲ, ಅಲ್ಲಿ ಶುದ್ಧ ನೀರಾಗ್ತದೆ. ಈಗ ಮಂಗಳೂರಿನಲ್ಲಿದ್ದರೆ ಕೊಡಿಯಾಳ ಬೈಲಿನಲ್ಲಿ ಹಾರ್ಟ್ ಆಫ್ the city ಅಲ್ಲಿ ಫಿಲ್ಟ್ರೇಷನ್ ಪ್ಲ್ಯಾಂಟುಗಳು ಇದೆ, ಏನು ಸ್ಮೆಲ್ಲುಗಳು ಏನು ಬರುವುದಿಲ್ಲ. ನೀರು ಶುದ್ಧೀಕರಣ ಮಾಡಿ ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಹೊರತು ಅದರಲ್ಲಿ ಬೇರೆ ಏನು ವ್ಯತ್ಯಾಸಗಳಿಲ್ಲ.
ಈಗ ಏನು ಆ ನಿವೇಶನದವರು ಒಂದೂವರೆ ಎಕರೆಯಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ ಪ್ಲಾಂಟಿನ ಜಾಗ.
ಒತ್ತುವರಿ ಮಾಡಿದ ಯಾವ ಜಾಗ ಇಲ್ಲ, ಯಾವುದೇ ಮುತುವರ್ಜಿ ಇಲ್ಲದೆ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೀವಿ. There is no compromise.
ಈಗ ಆರೋಪ ಮಾಡಿದವರು ಹಿರಿಯ ಕಾಂಗ್ರೆಸ್ ಮುಖಂಡ, ನಗರಸಭೆಯ ಬಗ್ಗೆ ಆಳವಾದ ಜ್ಞಾನ ಇದ್ದ ವ್ಯಕ್ತಿ. ಅವರೇ ಈ ರೀತಿ ಆರೋಪ ಮಾಡಿದ್ರು, ಅದು ನಿಮ್ಮದೇ ಪಕ್ಷದವರು.
ಕಾಂಗ್ರೆಸ್ ಒಂದು
ಇಲ್ಲ, ನಮಗೆ ಅದರ ಬಗ್ಗೆ ಅವರಿಗೆ ಕಾಂಗ್ರೆಸ್ ಪಕ್ಷದ ಹಿರಿಯರಿದ್ದಾರೆ, ಅವರಿಗೆ ಎಲ್ಲ ಮಾಹಿತಿಗಳಿದೆ. ಅದರ ಬಗ್ಗೆ ಯಾವ ರೀತಿ ಮಾಡಿದ್ದಾರೆ ಅಂತ ನನಗೆ ಒಳ್ಳೆಯವರು ಇದ್ದಾರೆ, ಅವರು ಮಾಡಿದರು, ಒಳ್ಳೆಯ ಅನುಭವವಂತರು, ಈ ಭಾಗಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿದವರಿದ್ದಾರೆ. ಅವರು ಅಂದರೆ ಅವರು ಇದರ ಬಗ್ಗೆ ಸರಿ ತಿಳ್ಕೊಳ್ಳದೆ ಅಂದರೆ ತಿಳ್ಕೊಳ್ಳೋ ಅಂದರೆ ಇನ್ನೂ ಹ್ಯಾಂಡ್ ಓವರ್ ಆಗಬೇಕಷ್ಟೆ. ಎಲ್ಲಾದರೂ ಈ ಸರ್ಕಾರದ ನಗರಸಭೆಯ ಜಾಗಕ್ಕೆ ತೊಂದರೆ ಆಗ್ತದೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರದ್ದು ಹೇಳಿರ್ಬೋದೇ ಹೊರತು ಬೇರೆ ಏನು ವಿಚಾರದ ಬಗ್ಗೆ ಹೇಳಲಿಕ್ಕೆ ಮಾರಿ is a seasoned politician, ಅವರಿಗೆ ಅದರ ಬಗ್ಗೆ ಎಲ್ಲ ನಾಲೆಜ್ ಇರುವವರು, ಇನ್ನು ಮನವರಿಕೆ ಮಾಡುವಂಥ ಕೆಲಸಗಳು ಆಗ್ಬೋದು.
ಅವರಿಗೇನಾದ್ರು ಅಧಿಕಾರ ಸಿಗ್ಲಿಲ್ಲ ಆ ರೀತಿ ಆರೋಪ ಮಾಡಿದ್ರ ಆಗ ಒಂದು ಸಾಮಾಜಿಕ ಜಾಲತಾಣದಲ್ಲಿ.
ಸಾಮಾಜಿಕ ಜಾಲತಾಣಗಳಲ್ಲಿ ಬೇಕಾದಷ್ಟು ಚರ್ಚೆಗಳಾಗ್ತದೆ, ಆದರೆ ಅಧಿಕಾರ ಸಿಗಲಿಲ್ಲ ಅಂತ ಹೇಳಿ ಮಾಡುವವರು ಅವರಲ್ಲ. ಅವರು ಮೆಚ್ಯೂರ್ಡ್ ಪೊಲಿಟಿಷಿಯನ್, ಅವ್ರಿಗೆಲ್ಲ ರೀತಿಯ ಯಾವ ರೀತಿ ಎಲ್ಲೆಲ್ಲಿ ಎಲ್ಲಿ ಆಗ್ತದೆ. ಈಗ ನನಗೂ ಮುಖ್ಯಮಂತ್ರಿ ಆಗಬೇಕಂತ ಹೇಳಿದ್ರೆ ಆಗ್ತದ, ಅದಕ್ಕೆ ಇದೆಲ್ಲ ಬೇಕಾಗ್ತದೆ. ಅದೆಲ್ಲ ಗೊತ್ತಿದ್ದವರು ಅವರು. Is a ಮೆಲಿ ಮೆಚ್ಯೂರ್ಡ್ ಪೊಲಿಟಿಷಿಯನ್, ಆ ಥರಗಳಿಲ್ಲ. ಮತ್ತು ಅವರು ಯಾರ ತಪ್ಪಿದ್ರೂ ಅದನ್ನು ಎತ್ತಿ ಹೇಳುವಂಥ ಒಬ್ಬ ವ್ಯಕ್ತಿ. ಈ ಹಿಂದೆ ಕೂಡ ಹಾಗೆ ಯಾರ ತಪ್ಪಿದ್ರೆ ಅದನ್ನು ಹೇಳುವಂಥ ಒಬ್ಬ ಮಾಡುವಂಥದ್ದವರು.
ಸರ್, ಹಂಗಾರೆ ಕಾಂಗ್ರೆಸ್ಸಿನಲ್ಲಿ ದುಷ್ಟಕೂಟ ಇದೆ ಅಂತ ಹೇಳುವಂತ ಅವರ ಆರೋಪ ಸತ್ಯವಾ?
ಆದ್ದರಿಂದ ಅದು ಅವರ ಪರಿಗಣನೆಗೆ ಬಿಟ್ಟಂಥದ್ದು. ಕಾಂಗ್ರೆಸ್ನಲ್ಲಿ ಅಂಥ ದುಷ್ಟಕೂಟಗಳು ಯಾವುದೂ ಇಲ್ಲ.
ನಿಮಗೇನಾದರೂ ಮಾಹಿತಿ ಇದೆ?
ಅವ್ರು ಬೇರೆ ಬೇರೆ ಅವರ ಮನಸ್ಸಿನ ಆಲೋಚನೆಗಳು ಬೇರೆ ಬೇರೆ ಇರ್ತದೆ. ಅದು ಹೇಳಲಿಕ್ಕೆ ಎಲ್ಲ ಕೈ ಐದು ಬೆರಳು ಒಂದೇ ಥರ ಇರುವುದಿಲ್ಲ ನೋಡಿ, ಆ ಥರ ಆಲೋಚನೆಗಳು ಬೇರೆ ಬೇರೆ ಇರ್ತದೆ ಹೊರತು ನಾವು ಒಗ್ಗಟ್ಟಿನಲ್ಲಿ ಏನು ತೊಂದರೆಗಳೇನಿಲ್ಲ. ಅವರು ಇವಾಗಲೂ ನಮ್ಮ ಪಕ್ಷದ ಪ್ರಮುಖರು, ಪಕ್ಷಕ್ಕಾಗಿ ಇವಾಗಲೂ ಕೆಲಸ ಮಾಡೋರು.